ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಯಾರೆಲ್ಲ ರೈತರು ಕೃಷಿ ಹಾಗೆ ತೋಟಗಾರಿಕೆಯನ್ನು ಮಾಡ್ತಿದ್ದೀರೋ ಅಂಥವ್ರಿಗೆ ಇದೀಗ ಗೌರ್ಮೆಂಟ್ ಕಡೆಯಿಂದ ಅಂದರೆ ಕೃಷಿ ಇಲಾಖೆ ಕಡೆಯಿಂದ ನೀವು ಪವರ್ ಸ್ಪ್ರೇಯರ್ನ ನೀವು ಸಬ್ಸಿಡಿಯಲ್ಲಿ ಪಡೆಯಬಹುದಾಗಿರುತ್ತೆ. ಇದರಲ್ಲಿ ನಿಮಗೆ ನೈಂಟಿ ಪರ್ಸೆಂಟ್ವರೆಗೂ ಸಬ್ಸಿಡಿನ ಪಡಿಬೋದಾಗಿದ್ದು, ಅಪ್ಲೈ ಮಾಡೋರು ಈಗಲೇ ಆನ್ಲೈನ್ ಮೂಲಕ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಅದಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಯಾರೆಲ್ಲ ಹೊಸ ವೀಡಿಯೋ ನೋಡ್ತಿದ್ದೀರೋ ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಯಾರೆಲ್ಲ ರೈತರು ಪವರ್ ಸ್ಪ್ರೇಯರ್ನ ತಗೋಬೇಕು ಮತ್ತು ಅಂದ್ಕೊತಿರೋ ಅಂಥವ್ರು ಕೃಷಿ ಇಲಾಖೆ ವತಿಯಿಂದ ಟೂ ಸ್ಟ್ರೋಕ್ ಡೀಸೆಲ್ ಇಂಜಿನ್ನ ಪವರ್ ಸ್ಪ್ರೇಯರ್ನ ನೀವು ಪಡಿಬೋದಾಗಿರುತ್ತೆ. ಕೃಷಿ ಇಲಾಖೆಯಲ್ಲಿ ಬಂದು two stroke diesel K snap ಸ್ಪ್ಯಾಕ್ನ ಸ್ಪ್ರೇಯರ್ನ ನೀಡ್ತಾ ಇದ್ದು ನಿಮಗೆ ಇದರಲ್ಲಿ ನಿಮಗೆ ಎಮ್ ಆರ್ ಪಿ ಬಂದು ಹತ್ತು ಸಾವಿರದವರೆಗೂ ಇರುತ್ತೆ. ಇನ್ನು ಯಾರಿಗೆಲ್ಲ ಎಷ್ಟೆಷ್ಟು ಸಬ್ಸಿಡಿಯನ್ನು ನೋಡೋದಾದರೆ, ಒಂದು ವೇಳೆ ಅಪ್ಲೈ ಮಾಡ್ತಿರೋವಂಥ ರೈತರು ಸಾಮಾನ್ಯ ವರ್ಗಕ್ಕೆ ಸೇರಿದಂಥವ್ರು ಆದರೆ ಅಂಥವ್ರಿಗೆ ಇದ್ರದ್ದು ಪೂರ್ಣ ದರ ಬಂದು ಹತ್ತು ಸಾವಿರದ ಇನ್ನೂರ ಹತ್ತೊಂಬತ್ತು ರೂಪಾಯಿ ಇದ್ದು, ನಿಮಗೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಬಂದು ನಾಲ್ಕು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ನಿಮಗೆ ಸಬ್ಸಿಡಿಯನ್ನು ಸಿಗುತ್ತೆ. ಇನ್ನುಳಿದಂಥ ಐದು ಸಾವಿರದ ಐನೂರ ಮೂವತ್ತೊಂದು ರೂಪಾಯಿನ ನೀವು ಪಾವತಿಸಿದಾದಲ್ಲಿ ನೀವು ಈ ಪವರ್ ಸ್ಪ್ರೇಯರ್ನ ತಗೋಬೋದಾಗಿರುತ್ತೆ. ಇನ್ನು ಒಂದು ವೇಳೆ ಅಪ್ಲೈ ಮಾಡ್ತಿರೋ ಅಂಥವ್ರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು ಅಂಥವ್ರಾದರೆ, ಅಂದರೆ ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಸೇರಿದಂಥವ್ರಾದರೆ ಅಂಥವ್ರಿಗೆ ಅದರಲ್ಲಿ ಪೂರ್ಣ ಅಮೌಂಟ್ ಬಂದು ನಿಮಗೆ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ. ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಬಂದು ನಿಮಗೆ ಎಂಟು ಸಾವಿರದ ನಾನ್ನೂರ ಮೂವತ್ತೆಂಟು ರೂಪಾಯಿ ಇದ್ದು, ಇನ್ನು ಉಳಿದಂಥ ಸಾವಿರದ ಏಳ್ನೂರ ಎಂಬತ್ತೊಂದು ರೂಪಾಯಿ ನೀವು ಪೇ ಮಾಡೋದಲ್ಲಿ ನೀವು ಈ ಪವರ್ ಸ್ಪ್ರೇಯರ್ನ ಪಡಿಬೋದಾಗಿರುತ್ತೆ. ಹಾಗೆ ಈ ಒಂದು ಪವರ್ ಸ್ಪ್ರೇಯರ್ನ ಪ್ರೈಸಸ್ ಬಂದು ಆಯಾ ಜಿಲ್ಲೆಗಳಿಗೆ ಡಿಫ್ರೆನ್ಸ್ ಆಗಿರುತ್ತೆ. ಅಂದರೆ ಒಂದು ಕಡೆ ಹೆಚ್ಚು ಹೆಚ್ಚು ಕೂಡ ಆಗಿರ್ಬೋದು, ಒಂದು ಕಡೆ ಕಡಿಮೆ ಕೂಡ ಆಗಿರ್ಬೋದು, ಆ ರೀತಿ ಇರುತ್ತೆ. ಮತ್ತು ಪವರ್ ಸ್ಪ್ರೇಯರ್ ಮತ್ತು ಅದಕ್ಕೆ ಬೇಕಾಗುವಂಥ ಉಪಕರಣಗಳು ದರದಲ್ಲಿ ವ್ಯತ್ಯಾಸ ಅನ್ನೋದು ಇರುತ್ತೆ. ಇನ್ನು ಈ ಒಂದು ಪವರ್ ಸ್ಪ್ರೇಯರ್ಗೆ ಹೇಗೆಲ್ಲ ಅಪ್ಲೈ ಮಾಡಬೇಕು ಮತ್ತು ಈ ಒಂದು ಪವರ್ ಸ್ಪ್ರೇಯರ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಡಾಕ್ಯುಮೆಂಟ್ ಯಾವೆಲ್ಲ ಅಂತ ನೋಡೋದಾದರೆ, ಮೊದಲೇ ಮಾಡಿ ಮೊದಲನೇದಾಗಿ ಅಪ್ಲೈ ಮಾಡ್ತಿರೋ ಅಂಥವ್ರದ್ದು ಆಧಾರ್ ಕಾರ್ಡ್ ಇರಬೇಕಾಗಿರುತ್ತೆ, ಮತ್ತು ಅವ್ರ ಹೆಸರಲ್ಲಿ ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗಿರುತ್ತೆ, ಮತ್ತು ಅಪ್ಲೈ ಮಾಡ್ತಿರೋವಂಥವ್ರ ಹೆಸರಲ್ಲಿ ಆರ್ ಟಿ ಸಿ ಅಂದರೆ ಪಹಣಿ ಇರಬೇಕಾಗಿರುತ್ತೆ, ಮತ್ತು ಅವ್ರದ್ದು ರೀಸೆಂಟ್ ಪಾಸ್ಪೋರ್ಟ್ ಸೈಜು ಫೋಟೋಸ್ ಒಂದೆರಡು ಇರಬೇಕಾಗಿರುತ್ತೆ, ಮತ್ತು ಬಾಂಡ್ ಪೇಪರ್ ಇರಬೇಕಾಗಿರುತ್ತೆ, ಮತ್ತು ರೇಷನ್ ಕಾರ್ಡ್ ಮತ್ತು ಅವ್ರದ್ದು ಅವರೇ ಯೂಸ್ ಮಾಡುವಂಥ ಅಫಿಷಿಯಲ್ ಮೊಬೈಲ್ ನಂಬರ್ ಇರಬೇಕಾಗಿರುತ್ತೆ.
ಇನ್ನು ಈ ಒಂದು ಅಗ್ರಿಕಲ್ಚರ್ ಪವರ್ ಸ್ಪ್ರೇಯರ್ನ ಇದರಿಂದ ಆಗುವಂಥ ಉಪಯೋಗಗಳು ಏನೆಲ್ಲ ಅಂತ ನೋಡಿದ್ರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಪವರ್ ಸ್ಪ್ರೇಯರಿಂದ ಹೆಚ್ಚಾಗಿ ಕೀಟನಾಶಕ ಆಗಿರ್ಬೋದು ಮತ್ತು ಬೆಳೆಗೆ ಹಾನಿಯಾಗೋದ್ರಿಂದ ತಡೋ ತಡೆಯುವಂಥ ಸ್ಪ್ರೇಯರ್ ಆಗಿರುತ್ತೆ. ಇದರಿಂದ ತುಂಬ ಉಪಯೋಗಗಳಿದ್ದು, ಅದರಲ್ಲಿ ಸಮಯ ಮತ್ತು ಕಾರ್ಮಿಕರ ಉಳಿತಾಯ ಆಗೋದಂತಾಗಿರ್ಬೋದು, ಮತ್ತು ಏಕರೂಪ ಹೈ ಪ್ರೆಷರ್ ಸಿಂಪಡಣೆಗಾಗಿರ್ಬೋದು. ಆಲ್ರೆಡಿ ಟೂ ಸ್ಟ್ರೋಕ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಪವರ್ ಸ್ಪೀಡ್ ಚೆನ್ನಾಗಿರುತ್ತೆ. ಮತ್ತು ರಾಸಾಯನಿಕ ದಕ್ಷತೆ ಬಳಕೆ, ಹಾಗೆ ಬೆಳೆ ಉತ್ಪಾದನೆ ಹೆಚ್ಚಳ, ಅಂದರೆ ಕೀಟನಾಶಕ ಮಾಡೋದ್ರಿಂದ ಬೆಳೆ ಅನ್ನೋದು ಹೆಚ್ಚಾಗುತ್ತೆ ಮತ್ತು ಆರ್ಥಿಕವಾಗಿ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ಒಂದು ವೇಳೆ ನೀವು ಅಪ್ಲೈ ಮಾಡುವಂಥವ್ರು ಮೊಬೈಲ್ನಲ್ಲಿ ಆನ್ಲೈನ್ ಮೂಲಕ ಅಪ್ಲೈ ಮಾಡ್ತೀನಿ ಅನ್ನೋವಂಥವ್ರಾದರೆ ಕೃಷಿ ಇಲಾಖೆಯ ಅಧಿಕೃತ ವೆಬ್ಸೈಟ್ ಆದ ಪಿ ಎಮ್ ಕೆ ಕಿಸಾನ್ ಯೋಜನೆ ವೆಬ್ಸೈಟ್ ಮುಖಾಂತರ ನೀವು ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಮೊದಲನೇದಾಗಿ ನಿಮ್ಮ ಫೋನಲ್ಲಿ ಬ್ರೌಸರ್ನ ಓಪನ್ ಮಾಡಿಕೊಂಡು ಕಿಸಾನ್ ವೆಬ್ಸೈಟ್ನಲ್ಲಿ ಓಪನ್ ವೆಬ್ಸೈಟ್ನ ಓಪನ್ ಮಾಡಿದಾದಮೇಲೆ ಅದರಲ್ಲಿ ಕಾಣಿಸೋವಂಥ ಈ ಪೇಜ್ನಲ್ಲಿ ಫಾರ್ಮ್ ಮೆಕನೈಸೇಷನ್ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಅಂದರೆ ಕೃಷಿ ಯಾಂತ್ರೀಕರಣ ಅರ್ಜಿ ನೋಂದಣಿ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಒಂದು ಹೊಸದಾಗಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಎಫ್ ಐ ಡಿ ನಂಬರನ್ನು ನೀಡಿಸಿ ನಮೂದಿಸಿ ಗೆಟ್ ಡೀಟೇಲ್ಸ್ ಅಂತ ಹೊಡೆದ್ರೆ ಒಂದು ಹೊಸದಾಗಿ ತಿರ್ಗಾ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಬೇಕಾಗಿರೋಂಥ ಎಲ್ಲ ಡಾಕ್ಯುಮೆಂಟ್ ಮತ್ತು ಫೋಟೋಸ್ ಏನಾದರೂ ಕೇಳಿದ್ರೆ ಆ ಫೋಟೋಸ್ನ ಕೂಡ ಅಪ್ಲೋಡ್ ಮಾಡಿ. ಹಾಗೆ ಅಪ್ಲೋಡ್ ಮಾಡಬೇಕಾದ್ರೆ ಡಾಕ್ಯುಮೆಂಟು ಕ್ಲಿಯಾರಿಟಿ ಆಗಿರಲಿ, ಅಂದರೆ ಯಾವುದಾದ್ರು ಸ್ಕ್ಯಾನಡ್ ಫೋಟೋಸ್ನ ಅಪ್ಲೋಡ್ ಮಾಡಿ. ಸೊ ಆಗ ನಿಮಗೆ ಪ್ರತಿಯೊಂದು ಫೋಟೋ ಕೂಡ ಕ್ಲಾರಿಟಿಯಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಎಲ್ಲ ಆಗಿದ್ದಾದಮೇಲೆ ಒಮ್ಮೆ ಮತ್ತೊಮ್ಮೆ ರೀಚೆಕ್ಕನ್ನು ಮಾಡಿಕೊಂಡು ಏನೂ ತಪ್ಪಾಗದೆ ಅಂತ ನೋಡಿಕೊಂಡು ಸಬ್ಮಿಟನ್ನು ಮಾಡಿದ್ವಿ. ಸಬ್ಮಿಟ್ ಆದಮೇಲೆ ಬರುವಂಥ ಕೆ ಪಿ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗಿರುತ್ತೆ, ಅಪ್ಲೋಡ್ ಮಾಡಿದ್ದೀವಿ ಅಂತ. ಸೊ ಇಷ್ಟೇ ಆಗಿರುತ್ತೆ. ಒಂದು ವೇಳೆ ನೀವು ಆಫ್ಲೈನ್ ಮೂಲಕ ಅಪ್ಲೈ ಮಾಡುವಂಥವ್ರಾದರೆ ನಿಮ್ಮ ನಿಯರೆಸ್ಟ್ ಇರೋವಂಥ ಕೃಷಿ ಇಲಾಖೆ ಮೂಲಕ ಕೂಡ ಕೂಡ ನೀವು ಈ ಒಂದು ಯೋಜನೆಗೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಆಲ್ರೆಡಿ ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಶುರುವಾಗಿದ್ದು, ಹೀಗೆ ಹೋಗಿ ಈಗಲೇ ಹೋಗಿ ಅಪ್ಲೈ ಮಾಡಿ ಅಥವಾ ಫೋನಲ್ಲಿ ಕೂಡ ಅಪ್ಲೈ ಮಾಡಿ. ಗೊತ್ತಿಲ್ಲದಿದ್ದರೂ ಕೃಷಿ ಇಲಾಖೆಯಲ್ಲಿ ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಗೌರ್ಮೆಂಟ್ ಜಾಬ್ಸ್, ಪ್ರೈವೇಟ್ ಜಾಬ್ಸ್ ಮತ್ತು ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೀಮ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಎಲ್ಲರಿಗೂ ಪ್ಲೀಸ್. ಹಾಗೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತಿರೋಂಥ ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ತಿಳಿಸ್ತಾ, ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನು ನೆಕ್ಸ್ಟ್ ವಿಡಿಯೋ ಸಿಗೋವರೆಗೂ ಎಲ್ಲರಿಗೂ ಟಾಟಾ, ಬಾಯ್.